ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಎಬಿಸಳ ತೂಳ ಹೌದು ಮಾವ ಅಂದರ ಮುತ್ಯ ಎದ್ದ ನೆತ್ತ ಹೊಡಿತನ ಸೀಳ ಹೊಣ್ಣಾಳೋ ಹೊಣ್ಣಾಳ ನೆಲ್ಲಕ್ಕ ಕಾಲ್ ಹತ್ತೋದಂಗಾಳ ಜಿಗ್ಗಿತಾಳೋ ಜಿಗಿತಾಳ ಜಿಗಿ ಜಿಗ್ಗದಂಗ ಜಿಗಿತಾಳ ಬಾಳು ಬೆಳಗುದ್ದಿ ನೀವು ಸ್ಟಾರು ಸೋ ನೈ ನೀ ಸೋ ನೈ ಸ ನಿನ್ನ ಡ್ಯಾನ್ಸ ಸೋನೈಸ ನೈ ಸೋನೈಸ ಸೋ ನೈ ಸಿತ್ ನಿನ್ನ ಉತ್ತರ ಕರ್ನಾಟಕದ ಜವಾರಿ ಹೈದ ಅಂತ ಗೊತ್ತಾಯ್ತು ಹೈದನ ಹೆಸರು ನನ್ನ ಹೆಸರು ಬಾಳು ಬೆಳಗುಂದಿ ಅಂತ ಹೇಳ್ರಿ ನಮ್ಮೂರು ಹಾವೇರಿ ಜಿಲ್ಲೆ ಹನಗಲ್ ತಾಲೂಕ್ ಕತ್ರಿಕೊಪ್ಪ ಅಂತ ಆಗಿದೆ ಹೆಸರು ಬಾಳು ಬೆಳಗುಂದಿ ಮಾಡ್ಕೊಂಡಿದ್ದೀರಾ ನೀವು ಇಷ್ಟ ದಿನದಿಂದ ಕುರಿಗಳು ಮೆಸ್ಕೊಂತ ಇದ್ರಿ ತಂದೆ ತಾಯಿ ಜೋಡಿ ಇವಾಗ ಇದ ಹಾಡ ಹಾಡೋದಾಗ್ಲಿ ಬರೆಯೋದಾಗ್ಲಿ ಒಂದೇ ಆದಂತ ಒಂದ್ ಯೂಟ್ಯೂಬ್ ಚಾನಲ್ ಐತ್ರಿ ಬಾಳು ಬೆಳಗುಂದಿ ಸಿಂಗರ್ ಅಂತೇಳಿ ಹನ್ನೊಂದು ಲಕ್ಷ ಸಬ್ಸ್ಕ್ರೈಬರ್ ಐತ್ರಿ ಚಾನಲ್ ಅದೇ ಚಾನಲ್ ಗೆ ನಾವು ಆಲ್ಬಮ್ ಸಾಂಗ್ ಗಳನ್ನ ಮಾಡ್ಕೊಂತ ಲಕ್ಷ ಯು ಮೀನ್ ಮಿಲಿಯನ್ ಓಕೆ ಸರ್ ಆಲ್ರೆಡಿ ಸಬ್ಸ್ಕ್ರೈಬ್ ಯೂಟ್ಯೂಬ್ ಚಾನೆಲ್ ಏನು ಬರೀ ಹಾಡುಗಳು ಮಾತ್ರನಾ ಹಾಡುಗಳನ್ನ ಬರೋದು ಹಾಡೋದಷ್ಟ್ರಿ ಇಲ್ಲಿ ಬಂದ್ಮೇಲೆ ನಿಮ್ಮ ಬಗ್ಗೆ ನಮ್ಮ ಗುರುಗಳ ಬಗ್ಗೆ ಈ ಸರಿಗಮ ವೇದಿಕೆ ಬಗ್ಗೆ ಒಂದು ಹಾಡನ್ನ ಬರ್ದಿದೇನ್ ರೀ ಹಾಡು ಅಂದ್ರೆ ಅಣ್ಣ ಮಾತು ಮಾತಲ್ಲಿ ಮೋಡಿ ಮಾಡೋದಕ್ಕೆ ನಮ್ಮ ಅಕ್ಕ ಫೇಮಸ್ಸು ಜೀ ಕನ್ನಡದಲ್ಲಿ ಅಣು ಅಕ್ಕ ಇದ್ರೆ ಎಲ್ಲರಿಗೂ ಮಸ್ಸು ಬಾರಿ ಟ್ರೆಂಡಲೋಳೆ ನಮ್ಮ ಅಕ್ಕ ಬಾರಿ ಟ್ರೆಂಡಲೋಳೆ ಭಾರಿ ಟ್ರೆಂಡ್ ಲೌಳೆ ನಮ್ಮಕ್ಕ ಬಾರಿ ಟ್ರೆಂಡ್ ಲವಳೆ ಪಳಪಳ ಅಂತ ಒಳಿತಳ ಹಾಕ ದಂಗ ಬೆಳ್ಳಿ ಬಂಗಾರ ದೊಡ್ಡವರೆ ಬರಲಿ ಚಿಕ್ಕವ್ರೆ ಬರಲಿ ಮರೆಯೋದಿಲ್ಲ ಸಂಸ್ಕಾರ ಭಾರಿ ಟ್ರೆಂಡ್ ಲವಳೆ ನಮ್ಮ ಅಕ್ಕ ಭಾರಿ ಟ್ರೆಂಡ್ ಲವಳೆ ಭಾರಿ ಟ್ರೆಂಡ್ ಲವಳೆ ನಮ್ಮಕ್ಕ ಅಕ್ಕ ಭಾರಿ ಟ್ರೆಂಡ್ ಲೌಳೆ ಸರ್ ಬಂಗಾರದಂಗ ಬಂಗಾರದಂಗರ ಮೆಲೋಡಿಕೆಂಗ ಯದ್ವಿ ಪಡ್ಕೋಬೇಕ ಮುತ್ತೈದ ಪದವಿ ನಿನ್ನ ಮದುವೆ ಬೋಂದೆ ಉಣ್ಣಕ ಕಾಯ ಕತ್ತೀವಿ ಪ್ರೀತಿ ಹಂತ ಕೈ ಎತ್ತಿದ ಕೈ ಉತ್ತರ ಕರ್ನಾಟಕ ಮಂದಿ ನಿಮ್ಮನ್ನ ಹಾಡಿ ಹೊಗಳು ಭಾಗ್ಯನದು ನಾನು ಬಾಳುಗಳ ಗುಂದಿ ಸರಿಗಮಪ ಚಾಲು ಇನ್ನ ಇದು ಸೀಸನ್ ಟ್ವೆಂಟಿ ಒನ್ ಆಡಿ ಕುಣಿಯೋಣ ಎಲ್ಲರೂ ಮಜಾ ಮಾಡೋಣ ಥ್ಯಾಂಕ್ ಯು ಥ್ಯಾಂಕ್ ಯು ತ್ಯಾಂಕ್ ಯು ಈ ತರ ಇಷ್ಟು ರಚನೆಗಳ್ನ ಬರೆದಿದ್ರ ನೀವು ಹಾಡುಗಳ್ನ ಬರೆದಿದ್ರ ಹತ್ತು ವರ್ಷದಿಂದ ಹಾಡುಗಳ್ನ ಬರಿತೈದನಕ್ಕೆ ನಾ ಕುರಿಕಾಯಿ ಯುವಕರ ಅದನ್ನು ಯಾವ್ದಾರ ಒಂದು ಹೊಸ ಸಾಂಗ್ ಬಂತಂದ್ರ ಅದನ್ನ ಕೇಳ್ಕೊಂತ ಕೇಳ್ಕೊಂತ ಹಾ ಇದ್ರ ಮೇಲೆ ನಮ್ದು ಒಂದು ಸೊಗಡು ಬರೆದು ಬಿಡೋಣ ಅನ್ನೋತರ ಒಂದು ಹವ್ಯಾಸ ನನಗೆ ಹತ್ತು ವರ್ಷದಿಂದ ಬರೆದಂಥ ಹಾಡುಗಳು ಎಲ್ಲಾ ಸೇರಿದ್ರ ಒಂದು ಐದುನೂರು ಆರುನೂರು ಆಗ್ಬೋದು ಅಕ್ಕ ನಾ ಬರೆದಿದ್ದು ಎಂಟು ವರ್ಷದ ಟ್ರಗಲ್ಸ್ ಫ್ರೀ ನಂದಿದ ನಾನು ಒಂದು ಬೇರೆ ಮಾಡಿಕೊಟ್ಟು ನಾನು ಒಂದು ಯೂಟ್ಯೂಬ್ ಮಾಡ್ಕೊಂಡು ನನ್ನ ಜರ್ನಿ ನಾನು ಸ್ಟಾರ್ಟ್ ಮಾಡಿ ಅವತ್ತಿಂದ ನಾವು ಒಬ್ಬನ ಮಾಡಿಲ್ರಿ ನನ್ನ ಟೀಮ್ ಐತಿ ನನ್ನ ಟೀಮ್ ಅವ್ರಿಗೆ ನಾ ಎಷ್ಟು ಥ್ಯಾಂಕ್ಸ್ ಕಮ್ಮಿ ಓದಿದಿರ ಇಷ್ಟೊಂದು ಹಾಡುಗಳನ್ನ ಬರೀತಿದಿರಲ್ಲ ನನ್ಗೊಂದು ಕುತೂಹಲ ಸರ್ ಏನು ನೀವು ಮೂರನೇ ಕ್ಲಾಸ್ ನೀವು ಓದಿರೋದು ಮೂರನೇ ಕ್ಲಾಸ್ ಹಾ ಸರ್ ನೀವು ಹಿಂಗೇ ಮುಂದೆ ಹೊರದ್ರು ಕ್ಲಾಸ್ ಸಿಲಬಸ್ ಅಲ್ಲಿ ನಿಮ್ಮ ಹೆಸರು ಇರುತ್ತೆ ನಿಜ ನಿಮ್ಮ ಬಗ್ಗೆ ಜನ ಓದೋಂಗ ಆಗ್ಬಿಡ್ತೀರಾ ಥ್ಯಾಂಕ್ ಯು ಸರ್ ಈಗ ನೀವು ಅಕಸ್ಮಾತ್ ಸೆಲೆಕ್ಟ್ ಆದ್ರೆ ಅನ್ಕೊಳ್ಳಿ ಇವತ್ತು ಹಾ ಸರ್ ಆ ಖುಷಿನಲ್ಲಿ ಬರೆದ್ರೆ ಯಾವ ತರ ಸಾಂಗ್ ಬರೀತೀರಾ ಒಂದು ಟ್ಯೂನ್ ಹೇಳ್ರಿ ಸರ್ ಬರ್ತೀನಿ ಕಣ್ಣು ಹೊಡೆಯಾಕ ತಗೋತೀರಾ ಹಾ ಸರ್ ಓಕೆ ನಿನ್ನ ನೋಡಿ ಸರ್ ಹಾ ಹಣ ಪೇಪರ್ ಪೆನ್ ಬೇಕು ಅಂದ್ರೆ ಕೊಡ್ತೀವಿ ಬೇಡ ಓಕೆ ಓಕೆ ಸರ್ ಹಾ ಒಂದೆರಡು ಲೈನ್ ಗಳನ್ನು ಮಾತ್ರ ಬರ್ದಿದೀನಿ ಸರ್ ಆಗಲೇ ಆಗಲೇ ಅಷ್ಟು ಫಾಸ್ಟ್ ಆಗಿ ಯಾರು ಮಾಡಕ ಆಗಲ್ಲ आराम ಆಗಬೇಡಿ ಬೆಂಗಳೂರಿಗೆ ಬಂದೀನಿ ಆಡಿಷನ್ ದಾಗ ಗೆದ್ದಿನಿ ಬೆಂಗಳೂರಿಗೆ ಬಂದೀನಿ ಆಡಿಷನ್ದಾಗ ಗೆದ್ದೀನಿ ಕಪ್ಪ ಮಾತ್ರ ಒಯ್ದ ವೈತಿನಿ.